Chikkaballapur ತಾಲೂಕಿನ ಮಂಡಿಕಲ್ಲು ಹೋಬಳಿಯ ದಿನ್ನಹಳ್ಳಿ ಹಾಗೂ ಮುದ್ದಲಹಳ್ಳಿ ಗ್ರಾಮದ ನಿವೇಶನ ರಹಿತ ದಲಿತರು ಸೇರಿದಂತೆ ಎಲ್ಲ ಸಮುದಾಯಕ್ಕೆ ನಿವೇಶನ ನೀಡಲು ಮುದ್ದಲಹಳ್ಳಿ ಸರ್ವೆ ನಂಬರ್ 57ರಲ್ಲಿ 1.20 ಎಕರೆ ಸರ್ಕಾರಿ ಖರಾಬು ಜಮೀನು ಮೀಸಲಿಟ್ಟಿದ್ದು, ಹಿರೇನಾಗವಲ್ಲಿ ಗ್ರಾಮದ ಕೆಲ ಭೂಮಾಫಿಯಾದವರು ಕಂದಾಯ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ನಿವೇಶನ ರಹಿತರ ಗುಡಿಸಲುಗಳನ್ನು ತೆಗೆಯಲು ಮುಂದಾಗಿದ್ದಾರೆ. ಇದರಿಂದ ಅಲ್ಲಿನ ಗ್ರಾಮಸ್ಥರು ಅಧಿಕಾರಿಗಳು ಹಾಗೂ ಭೂಮಾಫಿಯಾದಾರರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ.
57 ಸರ್ವೆ ನಂಬರ್ ಇದೆ. ಇದರಲ್ಲಿ ಖರಾಬ್ ಲ್ಯಾಂಡ್ ಮೊದಲು ಸುಮಾರು 2010ರಿಂದ ಪ್ರಾರಂಭ ಆಗಿರಿದ್ದು. ಇದು ಸರ್ಕಾರಿ ಗೋಮಾಳ ಜಮೀನಿದು. ಯಾರಿಗೇನು ಏನು ಮಂಜೂರಾಗಿಲ್ಲ, ಯಾರಿಗೇನು ಇದಾಗಿಲ್ಲ. ಊರು ಸುತ್ತು ಬ್ರಾಹ್ಮಿಣ್ಸ್ ಜಮೀನು ಐತೆ, ಯಾರಿಗೂ ಲೆಟ್ರಿನ್ಗೆ ಹೋಗೋ ಸಹ ಜಾಗ ಇರಲಿಲ್ಲ ಇಲ್ಲಿ. ಸುಮಾರು ಬೇರೆಯವ್ರಿಗೆ ಯಾರಿಗೆ ಕಾಂಪೌಂಡ್ಗಳು ಹಾಕಿದ್ರೆ ನಮ್ಗೆ ತೊಂದರೆ ಆಗುತ್ತೆ. ಅದಕ್ಕೆ ನಾವು 2010ರಿಂದ ಇಲ್ಲಿ ಗುಡಿಸಲು ಹಾಕ್ಕೊಂಡು ಸರ್ಕಾರಿ ತಹಸೀಲ್ದಾರು ಭಾಸ್ಕರ್ ಸರ್ ಅಂತ ಒಬ್ಬ ಭಾಸ್ಕರ್ ಸರ್ ಬಂದಿದ್ದರು. ತಹಸೀಲ್ದಾರ್ ಅವ್ರು ಬಂದು ಸ್ಪಾಟು, AC tahsildar ಎಲ್ಲ ಬಂದು ಸ್ಪಾಟ್ ವಿಸಿಟ್ ಮಾಡಿದರು. ಅದಕ್ಕೆ ಇಲ್ಲಪ್ಪ ಈ ಊರಲ್ಲಿ ಸಮಸ್ಯೆ ಇದೆ, ಇದಕ್ಕೆ ಸೈಟ್ಗಳು ಬೇಕಂತ ಹೇಳ್ಬಿಟ್ಟು 2 ಎಕರೆ ಒಂದ್ಸಲಿ ರಿಸರ್ವ್ ಮಾಡಿದರು. ಉಳಿಕೆ ಇರೋದು ಈ 1 ಎಕರೆ ಇತ್ತು. ಅದು ನನಗೆ ಈ ಚರಂಡಿ ನೀರು ಮೋರಿ ಎಲ್ಲ ಇಲ್ಲಿ ಗುಡಿಸಿ ಇದಾಕೊಂಡಿದ್ವು. ಅದಕ್ಕೆ 1 ಎಕರೆ ನಮಗೆ ಬೇಕಂತ ಹೇಳ್ಬಿಟ್ಟು 3 ಎಕರೆನೂ ರಿಸರ್ವ್ ಮಾಡಿ ಅಂತ ಹೇಳಿದ್ರು. ಆದ್ರೂ ಸ್ವಲ್ಪ ಡಿಲೇ ಮಾಡಿ ಮತ್ತೆ ರೀಸೆಂಟಾಗಿ 1.5 ಎಕರೆ ರಿಸರ್ವ್ ಮಾಡಿದ್ದಾರೆ. ನಾವು ದಯವಿಟ್ಟು ನಾವು ಯಾವುದೇ ಕಾರಣಕ್ಕೆ ನಾವು ಪ್ರಾಣ ಹೋದ್ರೂ ಇದು ಮಾತ್ರ ಬಿಡಲ್ಲ. ಯಾಕಂದರೆ ರಿಸರ್ವ್ ಆಗಿದೆ.
ರಿಸರ್ವ್ ಆಗಿದೆ.
ಇದು ಬಿಟ್ಟರೆ ನಮ್ಗೆ ಸಮಸ್ಯೆ ಯಾವುದೂ ಇಲ್ಲ ಜಮೀನು.
ಎಷ್ಟು ದಿನ ಗುಡಿಸ್ಲು ಹಾಕಿದೀವಲ್ಲ ಸರ್ ನಾವು, ಅವತ್ತು ಒಂದು 4-5 ಜನ ಬಂದಿದ್ರು ಸರ್.
ಬರ್ತಾರೆ ಸರ್.
ರೌಡಿಗಳ ಯಾರು?
ಯಾರೋ ಗೊತ್ತಿಲ್ಲ ಸರ್.
ಹೌದು ಸರ್. ಯಾರು
ಅಲ್ಲಿಂದ ಆ ಕಡೆಯಿಂದ ಬಂದ್ರು ಸರ್. ಆ ಕಡೆಯಿಂದ ಬಂದ್ರು, ನಾವ್ ಇಲ್ಲೇ ಮಲ್ಕೊಂಡಿದೀವಿ. ಮತ್ತೆ ನಾವು ಎಲ್ಲಾರು ಕಿರ್ಚ್ಕೊಂಡಿದ್ದಕ್ಕೆ ಮತ್ತೆ ಹಾಗೆ ಹೊರಟೋದ್ರು ಸರ್.
ಎದ್ದಲ್ಲ ಅಷ್ಟೊತ್ತಿಗೆ ಹೊರ್ಟೋದ್ರು ಸರ್.
ಮತ್ತೆ ಮುದ್ಲಳ್ಳಿ ಕಡೆನೇ ಅವ್ರು ಹೋಗಿದ್ದು.
ಈ ವೇಳೆ ಮಾತನಾಡಿದ ದಿನ್ನಹಳ್ಳಿ ಶ್ರೀನಿವಾಸ್ ಆಚಾರ್ಯ ಅವರು, ಮುದ್ದಲಹಳ್ಳಿ ಸರ್ವೆ ನಂಬರ್ 57ರಲ್ಲಿ ಒಟ್ಟು 56 ಎಕರೆ ಸರ್ಕಾರಿ ಜಮೀನಿದೆ. ಆದರೆ ಹಿರೇನಾಗವಲ್ಲಿ ಗ್ರಾಮದ ಕೆಲವರು ಉದ್ದೇಶಪೂರ್ವಕವಾಗಿ ನಮ್ಮ ಗ್ರಾಮದ ಬಳಿ ಬಂದು ನಿವೇಶನ ರಹಿತರಿಗೆ ಮೀಸಲಿಟ್ಟಿರುವ ಜಮೀನು ಎಂದು ದಿನ್ನಹಳ್ಳಿ ಹಾಗೂ ಮುದ್ದಲಹಳ್ಳಿ ಗ್ರಾಮಸ್ಥರ ಮೇಲೆ ದೌರ್ಜನ್ಯ ಎಸಗುತ್ತಿದ್ದಾರೆ. ಈಗಾಗಲೇ ಎರಡು ಗ್ರಾಮಗಳ ನಿವೇಶನ ರಹಿತರು ಇಲ್ಲಿ ಅಡಿಪಾಯ ಹಾಕಿ ಗುಡಿಸಲುಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಕಂದಾಯ ಇಲಾಖೆಯ ಅಧಿಕಾರಿಗಳು ಭೂಮಾಫಿಯಾದಾರರೊಂದಿಗೆ ಕುಮ್ಮಕ್ಕಾಗಿ ಏಕಾಏಕಿ ಸ್ಥಳಕ್ಕೆ ಬಂದು ಗುಡಿಸಲುಗಳನ್ನು ತೆರವುಗೊಳಿಸುವಂತೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದು ಅಳಲು ತೋಡಿಕೊಂಡರು.
ನಮ್ಮ ಹೆಸರು ಬಂದು ಶ್ರೀನಿವಾಸಾಚಾರಿ ಅಂತ. ಮುದ್ಲಳ್ಳಿ ಮತ್ತು ಮಜರಾ ದಿನ್ನಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ಇಲ್ಲಿ ನಮಗೆ ಹಕ್ಕುಪತ್ರಗಳು ನೀಡಿ ನಿವೇಶನಗಳಿಗಂತ ಜಾಗ ಸ್ಪೇರ್ ಆಗಿತ್ತು. ಅದರಲ್ಲಿ ಬಂದು 47 49 ಸೈಟ್ಗಳಾಗಿದ್ದಾವೆ. ಮತ್ತು ಇಲ್ಲಿ ಖಾಲಿ ಜಾಗ ಅಂತ ಅಲ್ಲಿ ಆವತ್ತು ಕೊಟ್ಟಿರುವ MLA ಸಾಹೇಬರು ಅವರೆಲ್ಲ ಬಂದು ರಿಸರ್ವೇಷನ್ ಇರೋದು ನಿಮ್ಮ ಮುಂದಿನ ಪೀಳಿಗೆಗೆ ಜನ್ರೇಷನ್ ಇದನ್ ಮೇಲೆ ನಿಮಗೆ ಸೈಟ್ಗಳು ಮಾಡ್ಕೊಳ್ಳಿ ಅಂತ ಜಾಗ ಬಿಟ್ಟಿದ್ದೀವಿ. ಇಲ್ಲಿ 1 ಎಕರೆ 20 ಕುಂಟೆಯಲ್ಲಿ ಜಾಗ ಐತೆ, ಇನ್ನು ಅದನ್ನ ರಿಸರ್ವೇಷನ್ ಮಾಡಿಸ್ತೀವಿ ಅಂತ ಅವತ್ತು ಹೇಳಿದರು. ಅದರಲ್ಲಿ ಆ ಜಾಗದಲ್ಲಿ ಇವಾಗ ಯಾರ್ಯಾರಿಗಿಲ್ವೋ, ಯಾರ್ಯಾರು ಲೆಸ್ ಇದ್ದಾರೋ, ಸೈಟ್ ಲೆಸ್ ಯಾರ್ಯಾರು ಇದ್ದಾರೋ ಅವರೆಲ್ಲ ಒಂದೊಂದು ಸೈಟ್ ಹಾಕೋಬೇಕಂತ ಇಲ್ಲಿ ಇದು ಮಾಡಿಬಿಟ್ಟು ಜಾಗ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ರು.
Satish Babu, CTV news, Gudibande.